ನಮಸ್ತೆ ಸ್ನೇಹಿತರೆ, Cinema Suddi Kannada ಚಾನಲ್ಗೆ ಸ್ವಾಗತ. ನಮ್ಮ ನಟ ನಟಿಯರು ಸಿನಿಮಾ ರಂಗಕ್ಕೋಸ್ಕರ ತಮ್ಮ ನಿಜವಾದ ಹೆಸರನ್ನು ಬದಲಿಸಿಕೊಂಡಿದ್ದಾರೆ. ಹಾಗಿದ್ರೆ ಯಾವೆಲ್ಲ ನಟ ನಟಿಯರು ಸಿನಿಮಾ ರಂಗಕ್ಕಾಗಿ ತಮ್ಮ ನಿಜವಾದ ಹೆಸರನ್ನು ಬದಲಿಸಿಕೊಂಡು ಈ ನೇಮ್ ಫೇಮ್ಗೋಸ್ಕರ ಹೆಸರನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ನಿಜವಾದ ಹೆಸರು ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ ಮುತ್ತುರಾಜ್. ಇವರು ತಮ್ಮ ಸಿನಿಮಾ ರಂಗಕ್ಕೋಸ್ಕರ ರಾಜ್ಕುಮಾರ್ ಅಂತ ಹೇಳಿ ಬದಲಿಸಿಕೊಂಡಿದ್ದಾರೆ. ಕರ್ನಾಟಕದ ಸಚಿವರಾಗಿ ಮೆರೆದ ರೆಬಲ್ ಸ್ಟಾರ್ ಅಂಬರೀಷ್ ಅವರ ನಿಜವಾದ ಹೆಸರು ಮಳವಳ್ಳಿ ಹುಚ್ಚೇಗೌಡ ಅಮರ್ನಾಥ್. ಇವರು ಸಿನಿಮಾ ರಂಗಕ್ಕೋಸ್ಕರ ಅಂಬರೀಷ್ ಅಂತ ಹೇಳಿ ಹೆಸರನ್ನು ಬದಲಿಸಿಕೊಂಡಿದ್ದಾರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಇವರ ನಿಜವಾದ ಹೆಸರು ಸಂಪತ್ ಕುಮಾರ್. ಸಿನಿಮಾ ರಂಗಕ್ಕಾಗಿ ಇವರು ತಮ್ಮ ಹೆಸರನ್ನು ವಿಷ್ಣುವರ್ಧನ್ ಅಂತ ಹೇಳಿ ಬದಲಿಸಿಕೊಂಡಿದ್ದಾರೆ. Pan India star rocking star Yash KGF ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ ಅಂತ ಹೇಳಿ ಗುರುತಿಸಿಕೊಂಡಿರುವ ಇವರ ನಿಜವಾದ ಹೆಸರು ನವೀನ್ ಕುಮಾರ್. ಇವರು ಸಿನಿಮಾ ರಂಗಕ್ಕಾಗಿ ಯಶ್ ಅಂತ ಹೇಳಿ ಬದಲಿಸಿಕೊಂಡಿದ್ದಾರೆ. ಕರ್ನಾಟಕದ fan star challenging star Darshan ಇವರ ನಿಜವಾದ ಹೆಸರು ಹೇಮಂತ್ ಕುಮಾರ್. ಇವರು ಕೂಡ ಸಿನಿಮಾ ರಂಗಕ್ಕಾಗಿ ತಮ್ಮ ಹೆಸರನ್ನು ದರ್ಶನ್ ಅಂತ ಹೇಳಿ ಬದಲಿಸಿಕೊಂಡಿದ್ದಾರೆ. ಪಂಚಭಾಷಾ ನಟ ಕಿಚ್ಚ ಸುದೀಪ್ ಇವರ ನಿಜವಾದ ಹೆಸರು ಸುದೀಪ್ ಸಂಜೀವ. ಇವರನ್ನು ಸಿನಿಮಾ ರಂಗದಲ್ಲಿ ಕಿಚ್ಚ ಸುದೀಪ್ ಅಂತ ಹೇಳಿನೇ ಗುರುತಿಸಿಕೊಂಡಿದ್ದಾರೆ. ನಗುವಿನ ಒಡೆಯ, ಮರೆಯದ ಮಾಣಿಕ್ಯ doctor Puneeth Rajkumar, power star Puneeth Rajkumar ಆಗಿರುವ ಇವರ ನಿಜವಾದ ಹೆಸರು ಲೋಹಿತ್. ಇವರು ಸಿನಿಮಾ ರಂಗಕ್ಕಾಗಿ ಪುನೀತ್ ರಾಜ್ಕುಮಾರ್ ಅಂತ ಹೇಳಿ ಬದಲಿಸಿಕೊಂಡಿದ್ದಾರೆ. ಸ್ಯಾಂಡಲ್ವುಡ್ನ ಮೋಸ್ಟ್ ಬ್ಯೂಟಿಫುಲ್ ನಟಿ ರಮ್ಯಾ ಇವರ ನಿಜವಾದ ಹೆಸರು ದಿವ್ಯಾ ಸ್ಪಂದನ. ಕ್ರೇಜಿ ಕ್ವೀನ್ ರಕ್ಷಿತಾ ಇವರ ನಿಜವಾದ ಹೆಸರು ಶ್ವೇತಾ. ಪುನೀತ್ ರಾಜ್ಕುಮಾರ್ ಅವರ ಒಟ್ಟಿಗೆ ತೆಗೆದಂತಹ ಅಪ್ಪು ಚಿತ್ರದ ಮೂಲಕ ಇವರು ಸಿನಿಮಾ ರಂಗಕ್ಕೆ ಬಂದಿದ್ದು, ಪಾರ್ವತಮ್ಮನವರು ಸಿನಿಮಾಗಾಗಿ ಶ್ವೇತಾ ಎಂಬ ಹೆಸರನ್ನು ರಕ್ಷಿತಾ ಎಂದು ಬದಲಿಸಿದ್ದಾರೆ. ನಟಿ ಡಿಂಪಲ್ ಕ್ವೀನ್ ರಚಿತಾ ಇವರ ನಿಜವಾದ ಹೆಸರು ಬಿಂದ್ಯಾರಾಮ್. ಸಿನಿಮಾ ರಂಗಕ್ಕಾಗಿ ರಚಿತಾ ರಾಮ್ ಎಂದು ಬದಲಿಸಿಕೊಂಡಿದ್ದಾರೆ. ಕಾಟೇರ ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ಎಂಟರಿ ಕೊಟ್ಟಿರುವಂತಹ ಆರಾಧನಾ ರಾಮ್ ಇವರ ನಿಜವಾದ ಹೆಸರು ಅನನ್ಯ ರಾಮ್. ಮಾಲಾಶ್ರೀ ಅವರ ಮಗಳಾಗಿರುವಂತಹ ಇವರು ಸಿನಿಮಾ ರಂಗಕ್ಕಾಗಿ ತಮ್ಮ ಹೆಸರನ್ನು ಅನನ್ಯ ಇಂದ ಆರಾಧನಾ ಆಗಿ ಬದಲಿಸಿಕೊಂಡಿದ್ದಾರೆ. ಕನ್ನಡದ ಹಲವಾರು ನಟ ನಟಿಯರು ಸಿನಿಮಾ ರಂಗದಲ್ಲಿ ಯಶಸ್ಸನ್ನು ಪೂರ್ತಿಗೊಳಿಸಲು ತಮ್ಮ ನಿಜವಾದ ಹೆಸರನ್ನು ಸಿನಿಮಾಕ್ಕಾಗಿ ಬದಲಿಸಿಕೊಂಡಿದ್ದಾರೆ. ಈ ಪುಟ್ಟ ಮಾಹಿತಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಧನ್ಯವಾದಗಳು.